ಪ್ರಬಲ ಸಮುದಾಯ ಹಾಗೂ ಅಹಿಂದ ಸಚಿವರ ನಡುವೆ ಫೈಟ್ ನಡೀತು ಇವತ್ತು. ಚಾಮರಾಜನಗರದಲ್ಲೇ ಬಗೆಹರಿಯುತ್ತಾಗಾದ್ರೆ ಜಾತಿ ಗಣತಿ ವಾರ್ ಮಾದಪ್ಪನ ಸನ್ನಿಧಿಯಲ್ಲಿ. ಇದೇ ತಿಂಗಳ 24ರಂದು ಚಾಮರಾಜನಗರದಲ್ಲಿ ಸಚಿವ ಸಂಪುಟ ಸಭೆ. ಈ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಅಂತಿಮ ತೀರ್ಮಾನ ಆಗುತ್ತೆ. ಮುಂದಿನ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ತೆಗೆದುಕೊಳ್ಳೋದಕ್ಕೆ ಎಲ್ಲ ಸಚಿವರು ಸಲಹೆಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಮಾದಪ್ಪನ ಸನ್ನಿಧಿಯಲ್ಲಿ ಈ ಒಂದು ವಿಚಾರ ಬಗೆಹರಿಯುತ್ತಾ, ಚಾಮರಾಜನಗರದಲ್ಲೇ ಬಗೆಹರಿಯುತ್ತಾ? ಇದೇ ತಿಂಗಳ 24ಕ್ಕೆ ಚಾಮರಾಜನಗರದಲ್ಲಿ ಸಚಿವ ಸಂಪುಟ ಸಭೆಯನ್ನ ಕರೆಯಲಾಗಿದೆ. ಈ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಅಂತಿಮ ತೀರ್ಮಾನ ಆಗುತ್ತಾ ಆಗುತ್ತಾ ಅನ್ನೋ ಕ್ವಶನ್ ಮಾರ್ಕ್ ಇಟ್ಕೊಂಡೇ ಹೋಗ್ಬೇಕು ನಾವು. ಯಾಕೆ ಅಂತ ಅಂದ್ರೆ ಇದು ಬಗೆಹರಿಯುವಂತ ವಿಚಾರ ಅಲ್ಲ. ಕೇವಲ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂತೆನೆ ಎರಡು ಸಚಿವ ಸಂಪುಟ ಸಭೆಗಳು ಮುಕ್ತಾಯ ಆದ್ವು. ಮೊನ್ನೆ ಮಂಡನೆ ಆಯಿತು ಸಂಪುಟ ಸಭೆಯಲ್ಲಿ. ಇವತ್ತು ಒಂದು ಅಂತಿಮ ತೀರ್ಮಾನಕ್ಕೆ ಬರ್ತಾರೆ ಅಂತ ಹೇಳಿ ಇಡೀ ರಾಜ್ಯದ ಜನ ಕಾದು ಕೂತಿದ್ರು. ಆದ್ರೆ ಸ್ವಪಕ್ಷದಲ್ಲೇ ಎಷ್ಟರ ಮಟ್ಟಿಗೆ ಗುದ್ದಾಟ ನಡೀತಾ ಇದೆ ಅನ್ನೋದು ಇವತ್ತು ಸ್ಪಷ್ಟವಾಗಿ ರಾಜ್ಯದ ಜನ ನೋಡಿದ್ರು. ಇವತ್ತು ಯಾವುದೇ ರೀತಿಯಾದಂತಹ ತಾರ್ಕಿಕ ಅಂತ್ಯ ಕಾಣಲಿಲ್ಲ. ಈ ಎರಡು ಸಮುದಾಯಗಳ ಸಚಿವರ ಮಾತಿನ ಬರದಲ್ಲಿ ಸಂಪುಟ ಸಭೆ ಮುಕ್ತಾಯಗೊಳ್ಳುತ್ತೆ. ಈಗ 24ನೇ ತಾರೀಕು ಚಾಮರಾಜನಗರದಲ್ಲಿ ಸಂಪುಟ ಸಭೆ ನಡೆಯಲಿದೆ.
ರೈಟಿಂಗ್ ಅಲ್ಲಿ ಏನಿಲ್ಲ. ಈಗ ಎಚ್ ಕೆ ಪಾಟೀಲ್ ಬ್ರೀಫ್ ಮಾಡ್ತಾರೆ ನೋಡ್ರಿ. He's going to brief everything.
ಅಂದ್ರೆ ನೀವು ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸಿದಿರ ಸರ್ ಈ ಸಭೆಯಲ್ಲಿ?
ಎಲ್ಲಪ್ಪ, ಈ ನೋ ವಿರೋಧ ಫಾರ್ ಅಂತ ಇಲ್ಲ ಇದರಲ್ಲಿ.
ಮಲ್ಲಿಕಾರ್ಜುನ್ ಇದ್ದಾರೆ ಸರ್. ಇವತ್ತು ಏನೆಲ್ಲ ಸಲಹೆಯನ್ನು ಕೊಟ್ಟರು ಸರ್? ಯಾಕಂದ್ರೆ ತಮ್ಮ ತಂದೆಯವರು ವಿರೋಧವನ್ನು ಮಾಡಿದ್ರು, ಆದ್ರೆ ಸಚಿವರಾಗಿ ನೀವು
ವಿರೋಧ ಪ್ರಶ್ನೆ ಬಂದಿಲ್ಲ, ಫಾರ್ ಅಂತಾನು ಬಂದಿಲ್ಲ.
Okay sir.
The subject has been deferred for next cabinet or another few days.
Okay sir.
Writing ಅಲ್ಲಿ ಏನಿಲ್ಲ. ಈಗ ಎಚ್ ಕೆ ಪಾಟೀಲ್ ಬ್ರೀಫ್ ಮಾಡ್ತಾರೆ ನೋಡ್ರಿ. He's going to brief everything.
ಅಂದ್ರೆ ನೀವು ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸಿದಿರ ಸರ್ ಈ ಸಭೆಯಲ್ಲಿ?
ಎಲ್ಲಪ್ಪ, ಈ ನೋ ವಿರೋಧ ಫಾರ್ ಅಂತ ಇಲ್ಲ ಇದರಲ್ಲಿ.
ಮಲ್ಲಿಕಾರ್ಜುನ್ ಇದ್ದಾರೆ ಸರ್. ಇವತ್ತು ಏನೆಲ್ಲ ಸಲಹೆಯನ್ನು ಕೊಟ್ಟರು ಸರ್? ಯಾಕಂದ್ರೆ ತಮ್ಮ ತಂದೆಯವರು ವಿರೋಧವನ್ನು ಮಾಡಿದ್ರು, ಆದ್ರೆ ಸಚಿವರಾಗಿ ನೀವು
ವಿರೋಧ ಪ್ರಶ್ನೆ ಬಂದಿಲ್ಲ, ಫಾರ್ ಅಂತಾನು ಬಂದಿಲ್ಲ.
Okay sir.
The subject has been deferred for next cabinet or another few days.
Okay sir.
Writing ಅಲ್ಲಿ ಏನಿಲ್ಲ. ಈಗ ಎಚ್ ಕೆ ಪಾಟೀಲ್ ಬ್ರೀಫ್ ಮಾಡ್ತಾರೆ ನೋಡ್ರಿ. He's going to brief everything.
ಅಂದ್ರೆ ನೀವು ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸಿದಿರ ಸರ್ ಈ ಸಭೆಯಲ್ಲಿ?
ಎಲ್ಲಪ್ಪ, ಈ ನೋ ವಿರೋಧ ಫಾರ್ ಅಂತ ಇಲ್ಲ ಇದರಲ್ಲಿ.
ಮಲ್ಲಿಕಾರ್ಜುನ್ ಇದ್ದಾರೆ ಸರ್. ಇವತ್ತು ಏನೆಲ್ಲ ಸಲಹೆಯನ್ನು ಕೊಟ್ಟರು ಸರ್? ಯಾಕಂದ್ರೆ ತಮ್ಮ ತಂದೆಯವರು ವಿರೋಧವನ್ನು ಮಾಡಿದ್ರು, ಆದ್ರೆ ಸಚಿವರಾಗಿ ನೀವು
ವಿರೋಧ ಪ್ರಶ್ನೆ ಬಂದಿಲ್ಲ, ಫಾರ್ ಅಂತಾನು ಬಂದಿಲ್ಲ.
Okay sir.
The subject has been deferred For next cabinet or another few days. Writing ಅಲ್ಲಿ ಏನಿಲ್ಲ ಈಗ.
ಯಾರ್ದು ವಿರೋಧ ಇಲ್ಲ. ಕ್ಯಾಬಿನೆಟ್ ಒಳಗಡೆ ನಾವೇ ಇರ್ತೀವಲ್ಲ, ಯಾರ್ದು ವಿರೋಧ ಇಲ್ಲ. ಇವಾಗ ಏನಿದೆ, ಕಾನೂನು ಸಚಿವರು ಅವರು ತಮ್ಗೆ ಬ್ರೀಫ್ ಮಾಡ್ತಾರೆ. ಯಾರ್ದು ವಿರೋಧ ಇಲ್ಲ. ಕ್ಯಾಬಿನೆಟ್ ಒಳಗಡೆ ನಾವೇ ಇರ್ತೀವಲ್ಲ, ಯಾರ್ದು ವಿರೋಧ ಇಲ್ಲ. ಇವಾಗ ಏನಿದೆ, ಕಾನೂನು ಸಚಿವರು ಅವರು ತಮ್ಗೆ ಬ್ರೀಫ್ ಮಾಡ್ತಾರೆ. ಯಾರ್ದು ವಿರೋಧ ಇಲ್ಲ. ಕ್ಯಾಬಿನೆಟ್ ಒಳಗಡೆ ನಾವೇ ಇರ್ತೀವಲ್ಲ, ಯಾರ್ದು ವಿರೋಧ ಇಲ್ಲ. ಇವಾಗ ಏನಿದೆ, ಕಾನೂನು ಸಚಿವರು ಅವರು ತಮ್ಗೆ ಬ್ರೀಫ್ ಮಾಡ್ತಾರೆ. ಯಾರ್ದು ವಿರೋಧ ಇಲ್ಲ. ಕ್ಯಾಬಿನೆಟ್ ಒಳಗಡೆ ನಾವೇ ಇರ್ತೀವಲ್ಲ, ಯಾರ್ದು ವಿರೋಧ ಇಲ್ಲ. ಇವಾಗ ಏನಿದೆ, ಕಾನೂನು ಸಚಿವರು ಅವರು ತಮ್ಗೆ ಬ್ರೀಫ್ ಮಾಡ್ತಾರೆ. ಯಾರ್ದು ವಿರೋಧ ಇಲ್ಲ. ಕ್ಯಾಬಿನೆಟ್ ಒಳಗಡೆ ನಾವೇ ಇರ್ತೀವಲ್ಲ, ಯಾರ್ದು ವಿರೋಧ ಇಲ್ಲ. ಇವಾಗ ಏನಿದೆ, ಕಾನೂನು ಸಚಿವರು ಅವರು ತಮ್ಗೆ ಬ್ರೀಫ್ ಮಾಡ್ತಾರೆ. ಯಾರ್ದು ವಿರೋಧ ಇಲ್ಲ. ಕ್ಯಾಬಿನೆಟ್ ಒಳಗಡೆ ನಾವೇ ಇರ್ತೀವಲ್ಲ, ಯಾರ್ದು ವಿರೋಧ ಇಲ್ಲ. ಇವಾಗ ಏನಿದೆ, ಕಾನೂನು ಸಚಿವರು ಅವರು ತಮ್ಗೆ ಬ್ರೀಫ್ ಮಾಡ್ತಾರೆ. ಯಾರ್ದು ವಿರೋಧ ಇಲ್ಲ. ಕ್ಯಾಬಿನೆಟ್ ಒಳಗಡೆ ನಾವೇ ಇರ್ತೀವಲ್ಲ, ಯಾರ್ದು ವಿರೋಧ ಇಲ್ಲ. ಇವಾಗ ಏನಿದೆ, ಕಾನೂನು.
ನಮಗೆ ಗುಡ್ ನ್ಯೂಸು, ನಿಮಗೆ ಗುಡ್ ನ್ಯೂಸ್ ಅಲ್ಲ. ಈಗ ನಮ್ಮ HK Patil brief ಮಾಡ್ತಾರೆ. ನಾನು ಹೇಳೋದು, ನಮ್ಮ ಸುದೀರ್ಘವಾಗಿ ನಮ್ಮ ಕ್ಯಾಬಿನೆಟ್ ಅಲ್ಲಿ CM ಅಧ್ಯಕ್ಷತೆಯಲ್ಲಿ ಉಪಮುಖ್ಯಮಂತ್ರಿಯವರ ಸಮ್ಮುಖದಲ್ಲಿ 32 ಜನನು ಬಹಳ ಡೀಟೈಲ್ ಚರ್ಚೆಯನ್ನ ಪ್ರಾರಂಭ ಮಾಡಿದ್ದೀವಿ. ಎಲ್ಲ ಚರ್ಚೆನ ರಿಸೀವ್ ಮಾಡಿದ್ದಾರೆ. ಚರ್ಚೆ ಅಪೂರ್ಣ ಆದ್ರಿಂದ ಡೆಫರ್ ಮಾಡಿದ್ದಾರೆ. ಇನ್ನೊಂದು ಕ್ಯಾಬಿನೆಟ್ ಅಲ್ಲಿ ಪೂರ್ಣ ಪ್ರಮಾಣದ ಚರ್ಚೆ ಮಾಡಿ ನಂತರ ಮುಖ್ಯಮಂತ್ರಿಗಳು ತೀರ್ಮಾನ ತಗೋತಾರೆ. ಬಹುಶಃ ಒಂದ್ ನಿಮಿಷ, ಈಗ ರಾಜ್ಯ ಜನರಿಗೆ ನಿಜವಾಗ್ಲೂ ಎಲ್ಲರೂ ಸಮಾಧಾನವಾಗಿ ರಿಸೀವ್ ಮಾಡ್ತಾರೆ. ನೀವು ಗೊಂದಲ ಮಾಡ್ತೀರಾ ಪಾಪ, ನಿಮ್ ಡ್ಯೂಟಿನೇ ಅದು, ಏನೂ ಮಾಡಕ್ಕಾಗಲ್ಲ. ಮಾಡಿ, ಬಟ್ ನಿಮ್ ಗೊಂದಲನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ದೇವರು ನಮಗ್ ಕೊಡ್ತಾನೆ. ಸಾರ್ವಜನಿಕರಿಗೆ ಎಲ್ಲ ಅವರ ಅನುಮಾನಗಳನ್ನ ಕ್ಲಿಯರ್ ಮಾಡಿ ಮುಂದಿನ ದಿನದಲ್ಲಿ ತೀರ್ಮಾನ ಆಗುತ್ತೆ. ಆ cabinetmeeting ಅಭಿಪ್ರಾಯನ ಇಲ್ಲಿ ಹೇಳೋದಕ್ಕೆ ಆಗಲ್ಲ ಗುರು, ಕ್ಯಾಬಿನೆಟ್ ಅಲ್ಲೇ ಹೇಳ್ಬೇಕು. ನೋಡಿ, ನಾನು ಒಂದ್ ನಿಮಿಷ ಕೇಳಪ್ಪ, ನಾನು ಚೀಪ್ ಪಾಪ್ಯುಲಾರಿಟಿಗೆ ಹೋಗಲ್ಲ, ನಾನು ನಿಮ್ಮ ಇದಕ್ಕೆ ಎಮೋಷನಲ್ಲಿ ರೀಚ್ ಆಗಲ್ಲ. ನಮಗೆ ಗುಡ್ ನ್ಯೂಸು, ನಿಮಗೆ ಗುಡ್ ನ್ಯೂಸ್ ಅಲ್ಲ. ಈಗ ನಮ್ಮ HK Patil brief ಮಾಡ್ತಾರೆ. ನಾನು ಹೇಳೋದು, ನಮ್ಮ ಸುದೀರ್ಘವಾಗಿ ನಮ್ಮ ಕ್ಯಾಬಿನೆಟ್ ಅಲ್ಲಿ CM ಅಧ್ಯಕ್ಷತೆಯಲ್ಲಿ ಉಪಮುಖ್ಯಮಂತ್ರಿಯವರ ಸಮ್ಮುಖದಲ್ಲಿ 32 ಜನನು ಬಹಳ ಡೀಟೈಲ್ ಚರ್ಚೆಯನ್ನ ಪ್ರಾರಂಭ ಮಾಡಿದ್ದೀವಿ. ಎಲ್ಲ ಚರ್ಚೆನ ರಿಸೀವ್ ಮಾಡಿದ್ದಾರೆ. ಚರ್ಚೆ ಅಪೂರ್ಣ ಆದ್ರಿಂದ ಡೆಫರ್ ಮಾಡಿದ್ದಾರೆ. ಇನ್ನೊಂದು ಕ್ಯಾಬಿನೆಟ್ ಅಲ್ಲಿ ಪೂರ್ಣ ಪ್ರಮಾಣದ ಚರ್ಚೆ ಮಾಡಿ ನಂತರ ಮುಖ್ಯಮಂತ್ರಿಗಳು ತೀರ್ಮಾನ ತಗೋತಾರೆ. ಬಹುಶಃ ಈಗ ರಾಜ್ಯ ಜನರಿಗೆ ನಿಜವಾಗ್ಲೂ ಎಲ್ಲರೂ ಸಮಾಧಾನವಾಗಿ ರಿಸೀವ್ ಮಾಡ್ತಾರೆ. ನೀವು ಗೊಂದಲ ಮಾಡ್ತೀರಾ ಪಾಪ, ನಿಮ್ ಡ್ಯೂಟಿನೇ ಅದು, ಏನೂ ಮಾಡಕ್ಕಾಗಲ್ಲ. ಮಾಡಿ, ಬಟ್ ನಿಮ್ ಗೊಂದಲನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ದೇವರು ನಮಗ್ ಕೊಡ್ತಾನೆ. ಸಾರ್ವಜನಿಕರಿಗೆ ಎಲ್ಲ ಅವರ ಅನುಮಾನಗಳನ್ನ ಕ್ಲಿಯರ್ ಮಾಡಿ ಮುಂದಿನ ದಿನದಲ್ಲಿ ತೀರ್ಮಾನ ಆಗುತ್ತೆ. ಆ cabinetmeeting ಅಭಿಪ್ರಾಯನ ಇಲ್ಲಿ ಹೇಳೋದಕ್ಕೆ ಆಗಲ್ಲ ಗುರು, ಕ್ಯಾಬಿನೆಟ್ ಅಲ್ಲೇ ಹೇಳ್ಬೇಕು. ನೋಡಿ, ನಾನು ಒಂದ್ ನಿಮಿಷ ಕೇಳಪ್ಪ, ನಾನು ಚೀಫ್ ಪಾಪ್ಯುಲಾರಿಟಿಗೆ ಹೋಗಲ್ಲ. ನಾನು ನಿಮ್ಮ ಇದಕ್ಕೆ ಎಮೋಷನಲ್ಲಿ ರೀಚ್
ಏನು ವರದಿ ಇದೆ, ವರದಿನ ಸ್ಟಡಿ ಮಾಡ್ತಾ ಇದ್ದೀವಿ, ಅಭಿಪ್ರಾಯಗಳು ಕೊಡ್ತಾರೆ. ಒಟ್ಟಾರೆ ತೀರ್ಮಾನ ಆಗಕ್ಕಾಗ್ಲಿಲ್ಲ, ಚರ್ಚೆ ಅಪೂರ್ಣ ಆಗಿದೆ. ನಾಳೆ ಕ್ಯಾಬಿನೆಟ್ ಆಗ್ಬೋದು, ಇನ್ನೊಂದು ಕ್ಯಾಬಿನೆಟ್ ಆಗ್ಬೋದು, ಕನ್ಸೆನ್ಸಸ್ ಮೇಲೆ ಒಟ್ಟಿಗೆ ಸೇರಿ ತೀರ್ಮಾನ ಮಾಡ್ತೀವಿ. ಯಾವ ವರ್ಗಕ್ಕೂ ಯಾವ ಜಾತಿಗೂ ಅನ್ಯಾಯ ಆಗಲ್ಲ.
ಮುಖ್ಯಮಂತ್ರಿಗಳು ಏನ್ ಹೇಳಿದಾರ ಸರ್?
ಇಲ್ಲ,
ಅಭಿಪ್ರಾಯವನ್ನ ತೆಗೆದುಕೊಂಡಾದ್ಮೇಲೆ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಸರ್ ಫೈನಲ್?
ಯಾರು ಏರುದನೇ ಇಲ್ಲ, ಏನು ಇಲ್ಲ, ಏನು ತಾಪತ್ರ ಇಲ್ಲ.
ಇರಪ್ಪ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಸರ್? ನಿಮ್ಮ ಅಭಿಪ್ರಾಯವನ್ನೆಲ್ಲ ತೆಗೆದುಕೊಂಡಾದ್ಮೇಲೆ ಮುಖ್ಯಮಂತ್ರಿಗಳು ಫೈನಲ್ ನಿಮ್ಗೆ ಏನ್ ಸೂಚನೆ ಕೊಟ್ಟರು?
ಮುಂದಕ್ಕೆ ಹೋಗಿದೆ ಮೀಟಿಂಗ್, ಫೈನಲ್ ಆಗಲಿಲ್ಲ. ಏನು ವರದಿ ಇದೆ, ವರದಿನ ಸ್ಟಡಿ ಮಾಡ್ತಾ ಇದ್ದೀವಿ, ಅಭಿಪ್ರಾಯಗಳು ಕೊಡ್ತಾರೆ. ಒಟ್ಟಾರೆ ತೀರ್ಮಾನ ಆಗಕ್ಕಾಗ್ಲಿಲ್ಲ, ಚರ್ಚೆ ಅಪೂರ್ಣ ಆಗಿದೆ. ನಾಳೆ ಕ್ಯಾಬಿನೆಟ್ ಆಗ್ಬೋದು, ಇನ್ನೊಂದು ಕ್ಯಾಬಿನೆಟ್ ಆಗ್ಬೋದು, ಕನ್ಸೆನ್ಸಸ್ ಮೇಲೆ ಒಟ್ಟಿಗೆ ಸೇರಿ ತೀರ್ಮಾನ ಮಾಡ್ತೀವಿ. ಯಾವ ವರ್ಗಕ್ಕೂ ಯಾವ ಜಾತಿಗೂ ಅನ್ಯಾಯ ಆಗಲ್ಲ.
ಮುಖ್ಯಮಂತ್ರಿಗಳು ಏನ್ ಹೇಳಿದಾರ ಸರ್?
ಇಲ್ಲ,
ಅಭಿಪ್ರಾಯವನ್ನ ತೆಗೆದುಕೊಂಡಾದ್ಮೇಲೆ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಸರ್ ಫೈನಲ್?
ಯಾರು ಏರುದನೇ ಇಲ್ಲ, ಏನು ಇಲ್ಲ, ಏನು ತಾಪತ್ರ ಇಲ್ಲ.
ಇರಪ್ಪ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಸರ್? ನಿಮ್ಮ ಅಭಿಪ್ರಾಯವನ್ನೆಲ್ಲ ತೆಗೆದುಕೊಂಡಾದ್ಮೇಲೆ ಮುಖ್ಯಮಂತ್ರಿಗಳು ಫೈನಲ್ ನಿಮ್ಗೆ ಏನ್ ಸೂಚನೆ ಕೊಟ್ಟರು?
ಮುಂದಕ್ಕೆ ಹೋಗಿದೆ ಮೀಟಿಂಗ್, ಫೈನಲ್ ಆಗಲಿಲ್ಲ. ಏನು ವರದಿ ಇದೆ, ವರದಿನ ಸ್ಟಡಿ ಮಾಡ್ತಾ ಇದ್ದೀವಿ, ಅಭಿಪ್ರಾಯಗಳು ಕೊಡ್ತಾರೆ. ಒಟ್ಟಾರೆ ತೀರ್ಮಾನ ಆಗಕ್ಕಾಗ್ಲಿಲ್ಲ, ಚರ್ಚೆ ಅಪೂರ್ಣ ಆಗಿದೆ. ನಾಳೆ ಕ್ಯಾಬಿನೆಟ್ ಆಗ್ಬೋದು, ಇನ್ನೊಂದು ಕ್ಯಾಬಿನೆಟ್ ಆಗ್ಬೋದು, ಕನ್ಸೆನ್ಸಸ್ ಮೇಲೆ ಒಟ್ಟಿಗೆ ಸೇರಿ ತೀರ್ಮಾನ ಮಾಡ್ತೀವಿ. ಯಾವ ವರ್ಗಕ್ಕೂ ಯಾವ ಜಾತಿಗೂ ಅನ್ಯಾಯ ಆಗಲ್ಲ.
ಮುಖ್ಯಮಂತ್ರಿಗಳು ಏನ್ ಹೇಳಿದಾರ ಸರ್?
ಇಲ್ಲ,
ಅಭಿಪ್ರಾಯವನ್ನ ತೆಗೆದುಕೊಂಡಾದ್ಮೇಲೆ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಸರ್ ಫೈನಲ್?
ಯಾರು ಏರುದನೇ ಇಲ್ಲ, ಏನು ಇಲ್ಲ, ಏನು ತಾಪತ್ರ ಇಲ್ಲ.
ಇರಪ್ಪ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಸರ್? ನಿಮ್ಮ ಅಭಿಪ್ರಾಯವನ್ನೆಲ್ಲ ತೆಗೆದುಕೊಂಡಾದ್ಮೇಲೆ ಮುಖ್ಯಮಂತ್ರಿಗಳು ಫೈನಲ್ ನಿಮ್ಗೆ ಏನ್ ಸೂಚನೆ ಕೊಟ್ಟರು?
ಮುಂದಕ್ಕೆ ಹೋಗಿದೆ ಮೀಟಿಂಗ್, ಫೈನಲ್ ಆಗಲಿಲ್ಲ. ಏನು ವರದಿ ಇದೆ, ವರದಿನ ಸ್ಟಡಿ ಮಾಡ್ತಾ ಇದ್ದೀವಿ, ಅಭಿಪ್ರಾಯಗಳು ಕೊಡ್ತಾರೆ. ಒಟ್ಟಾರೆ ತೀರ್ಮಾನ ಆಗಕ್ಕಾಗ್ಲಿಲ್ಲ, ಚರ್ಚೆ ಅಪೂರ್ಣ ಆಗಿದೆ. ನಾಳೆ ಕ್ಯಾಬಿನೆಟ್ ಆಗ್ಬೋದು, ಇನ್ನೊಂದು ಕ್ಯಾಬಿನೆಟ್ ಆಗ್ಬೋದು, ಕನ್ಸೆನ್ಸಸ್ ಮೇಲೆ ಒಟ್ಟಿಗೆ ಸೇರಿ ತೀರ್ಮಾನ ಮಾಡ್ತೀವಿ. ಯಾವ ವರ್ಗಕ್ಕೂ ಯಾವ ಜಾತಿಗೂ ಅನ್ಯಾಯ ಆಗಲ್ಲ.
ಮುಖ್ಯಮಂತ್ರಿಗಳು ಏನ್ ಹೇಳಿದಾರ ಸರ್?
ಇಲ್ಲ,
ಅಭಿಪ್ರಾಯವನ್ನ ತೆಗೆದುಕೊಂಡಾದ್ಮೇಲೆ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಸರ್ ಫೈನಲ್?
ಯಾರು ಏರುದನೇ ಇಲ್ಲ, ಏನು ಇಲ್ಲ, ಏನು ತಾಪತ್ರ ಇಲ್ಲ.
ಇರಪ್ಪ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಸರ್? ನಿಮ್ಮ ಅಭಿಪ್ರಾಯವನ್ನೆಲ್ಲ ತೆಗೆದುಕೊಂಡಾದ್ಮೇಲೆ ಮುಖ್ಯಮಂತ್ರಿಗಳು ಫೈನಲ್ ನಿಮ್ಗೆ ಏನ್ ಸೂಚನೆ ಕೊಟ್ಟರು?
ಮುಂದಕ್ಕೆ ಹೋಗಿದೆ ಮೀಟಿಂಗ್, ಫೈನಲ್ ಆಗಲಿಲ್ಲ. ಏನು ವರದಿ ಇದೆ, ವರದಿನ ಸ್ಟಡಿ ಮಾಡ್ತಾ ಇದ್ದೀವಿ, ಅಭಿಪ್ರಾಯಗಳು ಕೊಡ್ತಾರೆ. ಒಟ್ಟಾರೆ ತೀರ್ಮಾನ ಆಗಕ್ಕಾಗ್ಲಿಲ್ಲ, ಚರ್ಚೆ ಅಪೂರ್ಣ ಆಗಿದೆ. ನಾಳೆ ಕ್ಯಾಬಿನೆಟ್ ಆಗ್ಬೋದು, ಇನ್ನೊಂದು ಕ್ಯಾಬಿನೆಟ್ ಆಗ್ಬೋದು, ಕನ್ಸೆನ್ಸಸ್ ಮೇಲೆ ಒಟ್ಟಿಗೆ ಸೇರಿ ತೀರ್ಮಾನ ಮಾಡ್ತೀವಿ. ಯಾವ ವರ್ಗಕ್ಕೂ ಯಾವ ಜಾತಿಗೂ.
ಎಸ್ ನೋಡಿ, ಸಂಪುಟ ಸಭೆಯನ್ನ ಮುಗಿಸಿಕೊಂಡು ಬರ್ತಾ ಇರುವಂತಹ ಸಂದರ್ಭದಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಮೊದಲಿಗೆ ಮಾತನಾಡ್ತಾರೆ. ಆ ಸಂದರ್ಭದಲ್ಲಿ ನಾನೀಗ ಏನು ಹೇಳೋದಕ್ಕೆ ಹೋಗಲ್ಲ, ಕಾನೂನು ಸಚಿವರು ಬರ್ತಾರೆ, ಅವರ ಬಳಿನೇ ಕೇಳ್ಕೊಳ್ಳಿ ಅಂತ ಹೇಳ್ತಾರೆ. ಅದಾದ ನಂತರ ಮತ್ತೊಬ್ಬರು ಸಚಿವರು ಚಲುವರಾಯಸ್ವಾಮಿಯವರು ಬರ್ತಾರೆ. ಅದಾದ ನಂತರ ನಾನು ಸುಮ್ಮನೆ ಏನನ್ನ ಹೇಳೋದಕ್ಕೆ ಹೋಗಲ್ಲ, ಆದರೆ ಇನ್ನೂ ಇದು ಬಗೆಹರಿದಿಲ್ಲ, ಮುಂದಿನ ಸಂಪುಟ ಸಭೆಯಲ್ಲಿ ಇದರ ಬಗ್ಗೆ ಮತ್ತೆ ಚರ್ಚೆಯನ್ನ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಮಾತನಾಡಿದ್ದಾರೆ. ಅದಾದ ನಂತರ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಮಾತನಾಡಿದ್ರು. ಪ್ರಿಯಾಂಕ್ ಖರ್ಗೆ ಅವರು ಈ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದು. ಎಸ್, ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪೊಲಿಟಿಕಲ್ ರಿಪೋರ್ಟರ್ ದುರ್ಗೇಶ್. ದುರ್ಗೇಶ್, ಸಂಪುಟ ಸಭೆ ಅಂತ್ಯ ಆಗಿದೆ, ಯಾವೆಲ್ಲ ಸಚಿವರು ಏನೆಲ್ಲ ಮಾತನಾಡಿದ್ರು ಈ ಸಂದರ್ಭದಲ್ಲಿ? ಸಂಪರ್ಕ ಕಡಿತಗೊಂಡಿದೆ, ಮತ್ತೊಮ್ಮೆ ಸಂಪರ್ಕಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಗಮನಿಸ್ತಾ ಇದ್ದೀವಿ, ಸಚಿವ ಸಂಪುಟ ಸಭೆ ಇವತ್ತು ಬಹಳಷ್ಟು ಕುತೂಹಲ ಮೂಡಿಸಿತ್ತು. ಒಂದು ತೀರ್ಮಾನಕ್ಕೆ ಬರ್ತಾರೆ ಅಂತ ಅನ್ಕೊಂಡಿದ್ವಿ, ಆದರೆ ಯಾವುದೇ ರೀತಿಯಾದಂತ ಅಂತಿಮ ತೀರ್ಮಾನ ಇವತ್ತು ಆಗಲಿಲ್ಲ. ಒಂದು ಕಡೆ ಸಚಿವರ ಜಟಾಪಟಿ ನಡುವೆನೆ ಈ ಒಂದು ಸಚಿವ ಸಂಪುಟ ಸಭೆ ಮುಕ್ತಾಯ ಆಗಿದೆ. ಸೊ ಮಾದಪ್ಪನ ಸನ್ನಿಧಿಯಲ್ಲಿ ಜಾತಿ ಜನಗಣತಿ ಗುದ್ದಾಟ ಬಗೆಹರಿಯುವಂತ ಸಾಧ್ಯತೆ ಇದೆ.